ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಿದ್ರಾದೇವಿ Next door ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಇದು ಬಹಳ ಸುಂದರವಾದಂಥ ಸಿನಿಮಾ. ತುಂಬ ಒಳ್ಳೆ ಡಿಫ್ರೆಂಟ್ ಕಾನ್ಸೆಪ್ಟ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಈ ಈ ಥರ ಕಾನ್ಸೆಪ್ಟ್ನ ಎಕ್ಸಿಕ್ಯೂಷನ್ ತುಂಬ ಕಷ್ಟ. ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ಸುರಾಗ್ ಅವರು, ನಮ್ಮ ಡೈರೆಕ್ಟ್ರು. ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ cinema. And and all the leads, ನಮಗೆ ಪ್ರವೀಣ್ ಆಗಿರ್ಬೋದು, ಶಶಿಕಲಾ ಆಗಿರ್ಬೋದು, ಆ್ಯಂಡ್ ಶೈನ್ ಅಂತ, Shine is my brother. ಅವರು ಯಾವುದೇ ಪಾತ್ರ ಮಾಡಿದ್ರು ರೀಸೆಂಟಾಗಿ ಬರ್ತಾರೋ ಸಿನಿಮಾಗಳು ಎಲ್ಲರಲ್ಲಿ ಎಲ್ಲರಲ್ಲೂ ಶೈನ್ ಆಗ್ತಿದ್ದಾರೆ ಶೈನ್ ಅವರು. So it's very nice and congratulations brother, congratulations ಮತ್ತೆ ಇಡೀ ತಂಡಕ್ಕೆ. ಆ್ಯಂಡ್ ಇಂಥ ಒಂದು ಸಿನಿಮಾನ ನಮ್ಮ ಕನ್ನಡ ಜನತೆ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೋಬಾರ್ದು. ಯಾಕಂದರೆ ಈ ನಡುವೆ content driven driven content driven cinema ಜಾಸ್ತಿ ಆಗಿದೆ ಕನ್ನಡ ಇಂಡಸ್ಟ್ರಿ. ನಾನು ನಾನು ಅದೇ ಮಾಡ್ಕೊಂಡು ಬಂದಿದ್ದೀನಿ ಈಗ. ಸೊ ಎಲ್ಲರೂ ಬಂದು ಇಂಥ ಸಿನಿಮಾನ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. ಆ್ಯಂಡ್ ಈ ಥರ ಒಂದು ಅಟೆಂಪ್ಟ್ಗೆ ಸುರಾಗ್ ಅವ್ರಿಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ಸ್.
ಕೈ ಎತ್ಕೊಳ್ಳೋಕೆ ಆಗಲ್ಲ.
ತುಂಬ ಚೆನ್ನಾಗಿ ಮಾಡಿದ್ದೀರಾ ಸಿನಿಮಾನ.
ಹ್ಞೂ ಕಣ, ವೆಯ್ಟ್ ಇದೆಯಲ್ಲ.
ಸೊ ಎಲ್ಲರೂ ಬನ್ನಿ. ಮ್ಯೂಸಿಕ್ ಸಖತ್ತಾಗಿದೆ. ಆ್ಯಂಡ್ ಎಸ್ಪೆಷಲಿ ನಾನು ಕ್ಯಾಮ್ರಾ ವರ್ಕ್ ಬಗ್ಗೆ, ನನ್ನ ಪಕ್ಕದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಕ್ಯಾಮ್ರಾ ವರ್ಕ್ ಬಗ್ಗೆ ಕೇಳಿದೆ ಯಾರು ಮಾಡಿದಾರೆ ಅಂತ. ಬಟ್ ತುಂಬ ಚೆನ್ನಾಗಿದೆ ಸಿನಿಮಾ, ಎಕ್ಸಿಕ್ಯೂಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅದು ಕಮ್ಮಿ ಇಡಬಾರ್ದು ಗುರು, ನಾಯ್ಸ್ ಬರುತ್ತೆ ಮೈಗೆ.
ಸೊ ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
ಇನ್ನೇನು ಇಟ್ಟಿದ್ಯಾ?
ಮತ್ತೊಮ್ಮೆ ಆಲ್ the best.
ತಡಿ, ನೆಕ್ಸ್ಟ್
Sir, ಒಳ್ಳೆ ಒಳ್ಳೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀರಾ ಸರ್.
ನಾಯ್ಸ್ ಜಾಸ್ತಿ ಬರುತ್ತಾ? ಆ ಥರ
ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಬೇಕು.
ಬರ್ಲಿ ಅಂತಾರೆ
ನಾಯ್ಸ್ ಬರಬಾರ್ದು, ಬರೀ ಅಲ್ಲಿ ಮಾತಾಡೋದಷ್ಟೇ ಕೇಳಬೇಕು.
ಬರ್ತಾರೆ.
Of course of course Kannada cinema ಅಂದ್ರೆ
ನೀನು ಹೇಳಪ್ಪ.
ಇವಾಗ ಇಂಡಸ್ಟ್ರಿ ಅಂತ ಇರ್ಬೇಕಾದ್ರೆ ಎಲ್ಲರೂ we have to stand for each other ಮಾಡಲೇಬೇಕು.
ಕೀಪರ್ ಯಾವಾಗಲೂ ಅಷ್ಟೇ ಇದೆಯಾ?
ಅಂದರೆ ಸ್ವಲ್ಪ ಇವಾಗ ದೂರ ಮೈಕಿಂದ ದೂರ ಇದ್ದರೆ ಕಮ್ಮಿ ಮಾಡಬೇಕು.
ಸರ್, ಯಾರೋ ಯಾರೋ ಕೇಳ್ತಾ ಇದ್ದೀವಿ.
ಟ್ವೆಂಟಿ ಫೋರ್ ಇದೆಯಲ್ಲ, ನಾ ಏಯ್ಟೀನು ಸೆವೆಂಟೀನು ಆ ಥರ ಮಾಡ್ತಾರೆ.
ಹೌದು
ಆಯಿತಾ? ಇಲ್ಲ, ಕ್ರೌಡ್ ಫುಲ್ಲು ನಾನು ಕವರ್ ಆಗ್ಬೇಕಂದ್ರೆ ಅವಾಗ ನೀವು ಇಟ್ಟಿದ್ದಲ್ಲ ಹನ್ನೆರಡು ಹತ್ತು ಅವ ಅಷ್ಟೇ ಇಡೋದು.
ಹೌದು
ಹಾಂ, ಇವಾಗ ಹಂಗೆ ಬೇಕು. ಇವಾಗ ಕ್ರೌಡ್ ತುಂಬ ಇದ್ದಾರೆ.
ಸರ್, ಹೀಗೆ ಇದು ನಮ್ಮ ಕರ್ತವ್ಯ ಸರ್.
ಹಂಗಲ್ಲ, ಕ್ರೌಡ್ ಎಲ್ಲರದು ಕವರ್ ಆಗಬೇಕು ಅನ್ನೋ. ಹ್ಞೂ, ಇವಾಗ ನಮಗೇನು ಬೇಕಾಗಿದ್ದು ಅಲ್ಲಿ ಪೋರ್ಷನ್ ಅಷ್ಟೇ ನಮ್ಗೆ ಕವರ್ ಆಗಬೇಕು ಅಂದರೆ ಇಷ್ಟೇ.
ಕನ್ನಡ ಇಂಡಸ್ಟ್ರಿ ಅಂದ್ರೆ ನಮ್ಮೆಲ್ಲ ನಮ್ಮೆಲ್ಲರ ಮನೆ ಇದು. ಸೊ ನಮ್ಮ ಒಂದೇ ಮನೇಲಿ ಇರ್ತೀವಿ ಅಂದ್ರೆ ಎಲ್ಲರ ಜೊತೆಗೆ ಇರ್ಬೇಕಲ್ಲ.
ಈಗ ರಿವ್ಯೂ ತಗೊಳಕ್ಕೂ ಇದಾಯ್ತದೆ ಸರ್.
ಸೊ ಅದಕ್ಕೆ ಯಾವುದೇ ಸಿನಿಮಾ ಆಗ್ಲಿ, ಒಂದೇ ಒಂದು ಒಳ್ಳೆ ಸಿನಿಮಾ ಅಂದ್ಮೇಲೆ ಎಲ್ಲರ ಜೊತೆಗೆ ನಿಂತ್ಕೊಂಡು ಎಲ್ಲರ ಜೊತೆಗೆ ಗೆಲ್ಸ್ಬೇಕು ಸಿನಿಮಾನ.
ಹಾಂ,
ಅಂಡ್ ಜೊತೆಗಿದ್ದಾಗ ನಮ್ಮ ಆಡಿಯನ್ಸ್ಗೂ, ನಮ್ಮ ಫ್ಯಾನ್ಸ್ಗೆ, ನಮ್ಮ ಎಲ್ಲರಿಗೂ ಅದು ಖುಷಿ ಆಗುತ್ತೆ. ಅವ್ರಿಗೂ ನೋಡಿ ಖುಷಿ ಆಗುತ್ತೆ, ಓ ಎಲ್ಲರೂ ಜೊತೆಗೆ ನಿಂತ್ಕೊಂಡು ಮಾಡ್ತೀಯಾರಪ್ಪ, ಅವರು ಅವ್ರಿಗೂ ಸಪೋರ್ಟ್ ಮಾಡ್ಬೇಕಂತ.
ಈ ವಾಯ್ಸ್ ನೋಡಿ, ಆ ವಾಯ್ಸ್.
ಸೊ ಅಷ್ಟೇ ಕಾರಣ, ಬೇರೆ ಏನೂ ಇಲ್ಲ. ಬಟ್ ಎಲ್ಲ ಎಲ್ಲರೂ ಜೊತೆಗೆ ನಿಂತ್ಕೊಂಡು ಒಂದು ಇಂಡಸ್ಟ್ರಿ ಬೆಳೆಸ್ಬೇಕು. ಯಾರು ಜೊತೆಲಿಲ್ಲ ಅಂದ್ರೆ ಇಂಡಸ್ಟ್ರಿ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ಸೊ ನನ್ನ ರಿಕ್ವೆಸ್ಟ್ ಏನಂದ್ರೆ, ಎಲ್ಲರೂ ನಮ್ಮ ನನ್ನ ಫ್ರೆಂಡ್ಸ್ ಯಾರ್ಯಾರು ಇದ್ದಾರೆ, ಅವ್ರ ಸಿನಿಮಾಗೆ ಅವ್ರ ಸಿನಿಮಾಗೆ ಯಾವತ್ತೂ ನಾನು ಇದ್ದೇ ಇರ್ತೀನಿ, ಅವ್ರ ಸಪೋರ್ಟಿಗೆ ಇದ್ದೇ ಇರ್ತೀನಿ, ಅವ್ರ ಸಿನಿಮಾಗೆ ಹೋಗೇ ಹೋಗ್ತೀನಿ. ಆ್ಯಂಡ್ ಎಲ್ಲರೂ ಜೊತೆಗೆ ಇರ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟ. Thank you, thank you so much.